ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸಮಸ್ತ ವೀಕ್ಷಕ ಬಾಂಧವರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ಹಬ್ಬದ ಸ್ಪೆಷಲ್ ಅಂದರೆ ಶಿವರಾತ್ರಿ ಸ್ಪೆಷಲ್ ಆದಂತಹ ವಿಶೇಷವಾಗಿ ಮಾಡೋ ಅಂತಹ ಇದೊಂದು ರೆಸಿಪಿ ಅಂತ ಹೇಳ್ಬೋದು. ಹುರಿದಕ್ಕಿ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮೊದಲ ಸಲ ಮಾಡೋರು ಕೂಡ ಆರಾಮಾಗಿ ಬೇಗನೆ ಮಾಡ್ಬೋದು. ಈ ಮೆಥಡಲ್ಲಿ ಫಾಲೋ ಮಾಡಿದ್ರೆ ವಿಡಿಯೋನಂತೂ ಕೊನೆಯವರೆಗೂ ನೋಡಿ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಹಾಶಿವರಾತ್ರಿಯ ವಿಶೇಷ ತಿಂಡಿ ಅಂತಲೂ ಹೇಳ್ಬೋದು. ಹಾಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊತಾ ಇದ್ದೀನಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗತ್ತೆ, ಮೀಡಿಯಮ್ಮಾಗಿ ಹುರ್ಕೋಬೇಕಾಗತ್ತೆ. ಯಾಕಂದರೆ ಅದು ಸಿಪ್ಪೆ ತೆಗಿಬೇಕಲ್ವ, ಆ ಕಾರಣಕ್ಕಾಗಿ ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ದಯವಿಟ್ಟು ನಮ್ಮ we are cooking ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಆದಷ್ಟು ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕು. ಇಷ್ಟು ಮಾತ್ರ ಫ್ರೈ ಆಗಿದ ತಕ್ಷಣ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ತಣ್ಣಗಾದ್ರೇ ಅದು ಸಿಪ್ಪೆ ಬರೋಕ್ಕೆ ಚಾನ್ಸಸ್ ಇರೋದು, ಆ ಕಾರಣಕ್ಕಾಗಿ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ತುಂಬ ಬೇಗನೆ ಆಗುತ್ತೆ ಈ ಹುರಿದಕ್ಕಿ ತಂಬಿಟ್ಟಂತೂ. ಈ ಮೆಥಡಲ್ಲಂತೂ ಕಂಪ್ಲೀಟಾಗಿ ನೋಡಿ ಫಾಲೋ ಮಾಡಿ ಆರಾಮಾಗಿ ಯಾರು ಬೇಕಾದರೂ ಮಾಡ್ಬೋದು. ಅದೇ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ ಸೇರಿಸ್ಕೊತಾ ಇದ್ದೀನಿ. ಒಂದು ಹತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕು, ಚಿಟಪಟ ಅಂದರೆ ಸಾಕಾಗುತ್ತೆ. ಆ ಬಿಸಿ ಬಾಣಲಿ ಇರೋದ್ರಿಂದ ಬೇಗ ಫ್ರೈ ಆಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ. ಇಷ್ಟು ಮಾತ್ರ ಫ್ರೈ ಆಗಿದ ನಂತರ ಒಂದು ಪ್ಲೇಟ್ಗೆ ಇದನ್ನು ಅಷ್ಟೇ ಶಿಫ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾಗಬೇಕು ಆ ಕಾರಣಕ್ಕಾಗಿ. ಹಾಗೆ ಅದೇ ಬಾಣಲಿಗೆ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನು. ಒಂದು ಬೌಲ್ ಅಂದರೆ ಒಂದು ಬಟ್ಲಷ್ಟು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿಯಿಂದ ಸಹಿತ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಸೋನಾ ಮಸೂರಿ ಅಕ್ಕಿಯಲ್ಲಿ ನಿಮಗೆ ಈ ತಿಳಿಸ್ತಾ ಇದ್ದೀನಿ ಈ ಹುರಿದಕ್ಕಿ ತಂಬಿಟ್ಟಂತೂ. ಈ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ, ಹದವಾಗಿ ಹುರ್ಕೊಳ್ಳಿ, ಘಮ ಬರಬೇಕು ಆ ರೀತಿಯಾಗಿ ಕೈ ಬಿಡ್ದಂಗೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡ್ಕೊಳ್ಳಿ, ಘಮ ಬರುತ್ತೆ, ಕಲರ್ ಚೇಂಜ್ ಆಗುತ್ತೆ. ಆ ರೀತಿಯಲ್ಲಿ ಹುರ್ಕೊಂಡ್ರೆ ಆಯಿತು ಕಣ್ರಿ. ತುಂಬ ಬೇಗನೆ ಆಗುತ್ತೆ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ವಾರ ಆರಾಮಾಗಿ ಇಟ್ಕೊಂಡು ತಿನ್ಬೋದು ನೀವಂತೂ ಈ ರೆಸಿಪಿ ಅಂತೂ. ಅಂದರೆ ತಂಬಿಟ್ಟು ಕಣ್ರಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಹುರಿಬೇಕು ಅನ್ನೋದೇನಿಲ್ಲ. ಇಷ್ಟು ಮಾತ್ರ ಹುರ್ಕೊಂಡಿದ ನಂತರ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದಂತೂ ಸ್ವಲ್ಪ ತಣ್ಣಗಾಗಬೇಕಾಗತ್ತೆ, ಯಾಕಂದರೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೀವು ಕಾಲು ಕೆ ಜಿಗಾದರೆ ಈ ರೀತಿ ಮನೆಯಲ್ಲಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಮಿಲ್ ಮಾಡಿಸ್ಕೊಂಬಂದರೂ ಕೂಡ ನಡೆಯುತ್ತೆ ಕಣ್ರಿ. ಈ ರೀತಿ ನುಣ್ಣಗಾಗಿಲ್ಲ ಅಂದರೆ ಪೌಡ್ರು ಅಕಸ್ಮಾತಾಗಿ ನಿಮ್ಮ ಜಾರಲ್ಲಿ ಈ ರೀತಿಯಾಗಿ ಜರಡಿ ಮಾಡ್ಕೋಬೇಕಾಗತ್ತೆ. ನಮ್ಮ ಜಾರಲ್ಲಿ ಈ ಸುಮಾರಿಗೆ ನುಣ್ಣಗಾಯಿತು, ಆ ಕಾರಣಕ್ಕಾಗಿ ನಾನು ಜರಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಸ್ವಲ್ಪ ಉಳಿದಿತ್ತು, ಅದೇ ಅಕ್ಕಿಗೆ ಕಡಲೆಪಪ್ಪು ಒಂದು ಕಪ್ಪಷ್ಟು ತಗೋಬೇಕಾಗುತ್ತೆ. ಹಾಗೆ ಒಂದು ಕಪ್ಪು ಅಲ್ಲಿ ಕಡಲೆಪಪ್ಪಲ್ಲಿ ಸ್ವಲ್ಪ ಒಂದು ಇಡಿಯಷ್ಟು ಈ ಜಾರಿಗೆ ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ನಾವು ಹುರಿದಿಟ್ಕೊಂಡಿರ್ತೀರಲ್ಲ ಕಡಲೆ ಬೀಜನ, ಅದು ಸಿಪ್ಪೆ ತೆಗೆದು ಒಂದು ಇಡಿಯಷ್ಟು ಈ ಜಾರ್ಗೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ನುಣ್ಣಗೆ ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೋಬೇಕಾಗತ್ತೆ. ಹಾಗೆ ಅದಕ್ಕಿಂತ ಮುಂಚೆ ಒಂದು ಐದು ಏಲಕ್ಕಿನ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಹುರಿದಿಟ್ಕೊಂಡಿರೋ ಅಂಥ ಗಸಗಸೆ ಈ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ಪೌಡ್ರು ಮಾಡ್ಕೋಬೇಕಾಗತ್ತೆ ಕಣ್ರಿ. ನೀವು ಗಸಗಸೆ ಈ ಪುಡಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಹಿಟ್ಟಿಗೆ ಹಂಗೆ ಡೈರೆಕ್ಟಾಗಿ ಸೇರಿಸ್ಕೊಬೋದು, ಏನೂ ತೊಂದರೆ ಇಲ್ಲ. ಹಾಗೆ ಉಳಿದಿರೋ ಅಂಥ ಕಡಲೆಪಪ್ಪು, ಹಾಗೆ ಉಳಿದಿರೋ ಅಂಥ ಕಡಲೆ ಬೀಜ, ಹಾಗೆ ಒಣಕೊಬ್ಬರಿ ತುರಿನ ಅಂತೂ ಒಂದು ಕಪ್ಪಷ್ಟು ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಹಾಗೆ ನಿಮಗೆ ಗಸಗಸೆ ಮಿಕ್ಸಿನಲ್ಲಿ ಪೌಡ್ರು ಮಾಡೋದು ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಈ ರೀತಿಯಾಗಿ ಹಿಟ್ಟಿಗೆ ಸೇರಿಸ್ಕೊಂಬೋದು. ಪೌಡ್ರು ಮಾಡಿದ್ರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ ಕಣ್ರಿ. ಈ ರೀತಿಯಾಗಿ ಎಲ್ಲ ಹಾಕಿದ್ದಾದಮೇಲೆ ಎಲ್ಲ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಈ ಈ ಮಿಕ್ಸ್ ಮಾಡಿದ ನಂತರ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಈ ಬಟ್ಲು ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ನಾವು ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿರ್ತೀರ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಬೆಲ್ಲ ತಗೋಬೇಕಾಗತ್ತೆ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ ಕಣ್ರಿ. ಇಲ್ಲಿ ಪಾಕ ತೆಗೆಯೋ ಅವಶ್ಯಕತೆ ಏನಿಲ್ಲ, ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಈ ರೀತಿಯಾಗಿ ಬೆಲ್ಲ ಕರಗಿಸ್ಕೊಳ್ಳಿ, ಆರಾಮಾಗಿ ಕರಗಿಸ್ಕೊಂಡು ನಂತರ ಆ ಬೆಲ್ಲನ ಶೋಧಿಸ್ಕೋಬೇಕಾಗತ್ತೆ. ಯಾಕಂದರೆ ಎಂಥದೇ ಬೆಲ್ಲ ಇರಲಿ ಅದರಲ್ಲಿ ಸ್ವಲ್ಪ ಕಸ ಕಡ್ಡಿ ಅನ್ನೋದು ಇದ್ದೇ ಇರುತ್ತೆ. ಆ ಕಾರಣಕ್ಕಾಗಿ ಈ ರೀತಿಯಾಗಿ ಬೆಲ್ಲನ ಶೋಧಿಸ್ಕೋಬೇಕಾಗತ್ತೆ ಒಂದು ಸ್ಟ್ರೈನರ್ ಸಹಾಯದಿಂದ. ನೋಡಿ ಈ ರೀತಿಯಾಗಿ ಶೋಧಿಸ್ಕೊಳ್ಳಿ. ಶೋಧಿಸಿದ ನಂತರ ನೋಡಿ ಎಷ್ಟಿದೆ ಎಲ್ಲ ಕಸ ಎಲ್ಲ ನೋಡಿ ನೋಡ್ತಾ ಇರ್ಬೋದು ನೀವೇ ನೋಡಿ. ಆ ಕಾರಣಕ್ಕಾಗಿ ಶೋಧಿಸ್ಕೋಬೇಕಾಗತ್ತೆ. ಹಾಗೆ ನಾವು ಮಿಕ್ಸ್ ಮಾಡಿ ಇಟ್ಟಿರ್ತೀರವಲ್ಲ, ಅದಕ್ಕೆ ಈ ಬೆಲ್ಲದ್ದು ನೀರನ್ನು ಸೇರಿಸ್ಕೊಂಡು ನೋಡ್ಕೊಳ್ಳಿ, ಹದ ನೋಡ್ಕೊಳ್ಳಿ. ಹದ ನೋಡಿಕೊಂಡು ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಒಂದು ಸ್ಪೂನ್ ಸಹಾಯದಿಂದ ಮತ್ತು ಬೆಲ್ಲದ ನೀರು ಸೇರಿಸ್ಕೊಳ್ಳಿ. ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಆನಂತರ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಗುಂಡಿಗೆ ಬಾಲ್ ಸೈಜ್ ಆಕಾರದಲ್ಲಿ ಮಾಡ್ಕೋಬೇಕಾಗತ್ತೆ ಕಣ್ರಿ. ತುಂಬ ಬೇಗನೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಯಾರು ಬೇಕಾದರೂ ಮಾಡ್ಬೋದು. ಪಾಕ ತೆಗಿಬೇಕಪ್ಪ, ಏನು ಕಷ್ಟಪ್ಪ ಅನ್ನೋ ಕೆಲಸನೇ ಇಲ್ಲ. ಈ ಹುರಿದಕ್ಕಿ ತಂಬಿಟ್ಟಂತೂ ಬೇಗನೆ ಆಗುತ್ತೆ ಕಣ್ರಿ. ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಆರಾಮಾಗಿ ಅರ್ಧ ಗಂಟೆಯಲ್ಲಿ ಮಾಡಿಬಿಡ್ಬೋದು, ಬೇಗ ಆಗುತ್ತೆ ಈ ಶಿವರಾತ್ರಿ ಸ್ಪೆಷಲ್ ಹುರಿದಕ್ಕಿ ತಂಬಿಟ್ಟು. ನೋಡಿ ಈ ರೀತಿಯಲ್ಲಿ ನಾ ನಾನಂತೂ ಮಾಡ್ಕೊಂಡಿದ್ದೀನಿ. ಒಂದು ಈ ತೊಗೊಂಡಿರೋ ಕ್ವಾಂಟಿಟಿಯಲ್ಲಿ ನನಗೆ ಒಂದು ಹದಿನೈದರಿಂದ ಹದಿನಾರು ಹುರಿದಕ್ಕಿ ತಂಬಿಟ್ಟು ರೆಡಿಯಾಗಿದೆ ಕಣ್ರಿ. ಹಾಗೆ ನಿಮಗೆ ಸ್ವಲ್ಪ ಗಟ್ಟಿ ಬೇಕಾದರೆ ಪಾಕ ಕಮ್ಮಿ ಹಾಕ್ಕೊಳ್ಳಿ, ಮೆತ್ತವಾಗಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡೋವಾಗ ಫಸ್ಟ್ಗೆ ಮೆತ್ತಗೆ ಇರುತ್ತೆ, ಆಮೇಲೆ ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಕಣ್ರಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ತಂಬಿಟ್ಟು. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.